ಕಿಟಕಿಯ ಪಕ್ಕ. ಹೌದು, ಅವನಿಗೆ ಕಿಟಕಿಯ ಪಕ್ಕದಲ್ಲಿಯೇ ಕುಳಿತುಕೊಳ್ಳುವ ಆಸೆ. ಆದರೆ ಪಪ್ಪಾನೊಂದಿಗೆ ಟ್ರೇನು ಹತ್ತಿ ಬೋಗಿಯೊಳಗೆ ಬಂದಾಗ ಅದು ತುಂಬಿಹೋದ ಹಾಗಿತ್ತು. ಅಲ್ಲಲ್ಲಿ ಕೆಲ ಸೀಟುಗಳಿದ್ದವು, ಅಷ್ಟೇ. ಇಬ್ಬರೂ ಒಟ್ಟಿಗೆ ಕುಳಿತುಕೊಳ್ಳಲು ಜಾಗ ಸಿಗುವುದಕ್ಕಾಗಿ ಒಂದಿಷ್ಟು ಹೊತ್ತೇ ಹಿಡಿಯಿತು. ಅವನು ಪಪ್ಪಾನನ್ನ ನೋಡಿದ. ಅವನ ಅಗಲವಾದ ಕಣ್ಣುಗಳು ಹೇಳುತ್ತಿದ್ದುದನ್ನ ಪಪ್ಪಾ ಅರ್ಥಮಾಡಿಕೊಂಡರು. ಅವರಿಗೂ ಬೇಸರವೆನಿಸಿತ್ತು. ಅವರಿಗೆ ತುಸು ಮುಂಚೆ ಬಂದು ಸೇರುವುದಕ್ಕಾಗಲೇ ಇಲ್ಲ. ಅವನು ಹೆಚ್ಚು ಮಾತನಾಡುವವನಲ್ಲ. ದೂರುವವನೂ ಅಲ್ಲ. ಆದರೆ ಒಳಗಿನ ದುಃಖವನ್ನ ತಡೆಯುವುದಾಗುತ್ತಿಲ್ಲ. ಅದು ಅವನ ಮುಖದಲ್ಲಿ ನುಗ್ಗಿ ಗಲ್ಲ ಒಂದಿಷ್ಟು ಉಬ್ಬಿಸಿ, ಕೆಳತುಟಿಯನ್ನ ಮುಂದೆ ದೂಡಿತ್ತು. ಈಗಲೂ ಅವನು ಕಿಟಕಿಯಿಂದ ಆಚೆ ನೋಡಬಲ್ಲ, ಆದರೆ ಅದು ಮೂರು ಜನರನ್ನ ದಾಟಿ ಮಾತ್ರ ಸಾಧ್ಯವಾಗುವಂಥದು. ಪೂರ್ತಿಯಾಗಿ ಕಿಟಕಿಯ ಚೌಕಟ್ಟಿನಿಂದ ಆಚೆಯದನ್ನ ಹೇಗೆ ನೋಡಲು ಸಾಧ್ಯ? ಅಲ್ಲಿ ಅವನದೇ ಆದ ಜಗತ್ತಿತ್ತು. ಅದನ್ನವನು ನೋಡಬೇಕಿತ್ತು, ಅನುಭವಿಸಬೇಕಿತ್ತು, ಅದರಲ್ಲಿ ಮುಳುಗಬೇಕಿತ್ತು. ಹಿಂದೆ ಹಿಂದೆ ಉಳಿಯುತ್ತ ಹೋಗೋ ಅಗಲಗಲ ಮರಗಳು, ದೂರದಲ್ಲಿ ಕಾಣೋ ಗುಡ್ಡಗಳು, ಅವುಗಳ ಒಳಗಲ್ಲಿ ಅಡಗಿರಬಹುದಾದ ಗವಿಗಳು, ಅಲ್ಲೆಲ್ಲೋ ದೂರ ಒಬ್ಬನೇ ನಿಂತುಕೊಂಡಿರೋ ಹುಡುಗುದ್ದೋ ಉದ್ದ ಜಮಖಾನೆಯ ಹಾಗೆ ಹಾಸಿಕೊಂಡಿರೋ ಹಸಿರು, ಎಲ್ಲೋ ಬಿಸಿಲಲ್ಲಿ ಬಾವಿ ಹತ್ರ ಬರಿಮೈಯಲ್ಲಿ ಸ್ನಾನ ಮಾಡಿಕೊಂಡಿರೋ ಹುಡುಗ್ರು, ನಿಂತು ರೈಲಿನ ಕಡೆಗೆ ನೋಡೋ ಚಿಗರೆ ಮರಿ, ಹೀಗೆ ಏನೇನೋ. ಅವನ ಪೆಟ್ ಫ್ರೆಂಡ್ ಮುಂದೆ ಇದನ್ನೆಲ್ಲ ಅವನು ಹೇಳಿಯೇ ಹೇಳುತ್ತಾನೆ. ಆದರೆ ಅದೆಲ್ಲ ಈಗ ಕೈ ತಪ್ಪಿ ಹೋಯಿತು. ಪಪ್ಪಾ ತನ್ನ ಮಗನಿಗಾಗಿ ಬೇರೆಯವರನ್ನ ವಿನಂತಿಸಿಕೊಳ್ಳಲಾರರು. ಅದವನಿಗೆ ಗೊತ್ತು. ಹಾಗಾಗಿ ಆ ಕುರಿತು ಯೋಚನೆ ಮಾಡದಿರುವುದೇ ವಾಸಿ. ಅವನು ಪಪ್ಪಾನನ್ನ ತುಂಬಾ ಪ್ರೀತಿಸುತ್ತಾನೆ. ಟ್ರೇನು ಇದಾವುದರ ಅರಿವಿಲ್ಲದೆ ವೇಗವಾಗಿ ಸಾಗಿತ್ತು. ಪಪ್ಪಾ ಅವನ ಮೆತ್ತಗಿನ ಕೈಯನ್ನ ತಮ್ಮ ಕೈಯಲ್ಲಿ ತೆಗೆದುಕೊಂಡರು, ಮೆಲ್ಲಗೆ ಅದುಮಿದರು, ಮೇಲೆಲ್ಲ ಆಡಿಸಿದರು. ಅದು ಪ್ರೀತಿನೇ, ಹಾಗೇ ಅಲ್ಲವೇ ಅಲ್ಲ, ಅವನಿಗೆ ತಿಳಿಯುತ್ತದೆ ಅದು. ಕಿಟಕಿಯ ಪಕ್ಕ ಕೂರಲು ಅವನು ತುಂಬಾ ಆಸೆ ಪಟ್ಟಿದ್ದ. ಆದರೆ ಅದು ಸಿಕ್ಕಲಿಲ್ಲ. ಏನ್ ಮಾಡೋಕಾಗತ್ತೆ? ಧರಣಿ ಸಮ. ಅದು ಅವರದೇ ತಪ್ಪು. ಮನೆ ಬಿಡೋದಕ್ಕೆ ಒಂದಿಷ್ಟು ತಡವಾಗಿ ಹೋಯಿತು. ಪಪ್ಪಾ ಎರಡು ಸಲ ಅಂಗಿ ಬದಲಾಯಿಸಿದರು. ಅದೇ ಸಮಯ ತಿಂದಿರಬೇಕು. ಆದರೆ ಈಗ ಹಳಹಳಿಸಿ ಪ್ರಯೋಜನವಿಲ್ಲ. ಅವನು ಮತ್ತೆ ಮುಖ ಎತ್ತಿ ಪಪ್ಪಾನನ್ನ ನೋಡಿದ. ಇಬ್ಬರ ಕಣ್ಣುಗಳೂ ಕಲೆತುವು. ಪಪ್ಪಾನ ಕಣ್ಣುಗಳಲ್ಲಿ ತಣ್ಣಗೆ ಮೌನವಿತ್ತು. ಅದನ್ನವನಿಗೆ ಸಹಿಸಿಕೊಳ್ಳಲು ಆಗಲಿಲ್ಲ. ಪಪ್ಪಾನನ್ನ ಹಾಗೆ ನೋಡೋದಕ್ಕೆ ಆಗುತ್ತಿಲ್ಲ. ತನ್ನ ದೆಸೆಯಿಂದಲೇ ಅವನು ಹಾಗಿರೋದು. ಹೌದು, ಅವನೇ ಮೆಲ್ಲಗೆ ಸಣ್ಣನೆ ನಗೆಯೊಂದನ್ನ ತುಟಿಗಳ ಮೇಲೆ ಹೇಗೋ ಮಾಡಿ ಹರಿದುಬಿಟ್ಟ. ಪಪ್ಪಾ ಅದನ್ನ ಗಮನಿಸಿದರು. ಅವರೂ ನಕ್ಕುಬಿಟ್ಟರು. ಅದು ಅವರ ಮುಖದಲ್ಲಿನ ಮೌನವನ್ನ ದೂರ ಓಡಿಸಿಬಿಟ್ಟಿತು. ಅಬ್ಬ, ಆಹಾ, ಪಪ್ಪಾ ಈಗೇನು ಮಾಡುತ್ತಿದ್ದಾರೆ? ಹೂಂ. ತಮ್ಮ ಅಗಲದ, ಬೆಚ್ಚನೆಯ ತೋಳುಗಳಲ್ಲಿ ಅವನನ್ನ ಅದುಮಿಕೊಂಡರು. ಸಣ್ಣಗೆ ಸುಳಿಯುತ್ತಿದ್ದ ಗಾಳಿ ಆ ಸುಖದ ಬಿಸಿಯನ್ನ ತಾನೂ ತನ್ನ ತೋಳುಗಳಲ್ಲಿ ಇಳಿಸಿಕೊಂಡಿತು. ಹಾಗೆ ಮಾಡಿದ ಅದು ಯಾರಿಗೂ ಕಾಣದ ಹಾಗೆ ಅವನ ಮುಂದೆ ಉಹುಂ ಅಂತ ನಕ್ಕು ಹಾರಿ ಹೋಯಿತು. ಅವನು ನಕ್ಕಾದರೆ ಅಕ್ಕಪಕ್ಕದಲ್ಲಿರೋ ಯಾರಿಗೂ ಆ ನಗು ಗೊತ್ತಾಗಲೇ ಇಲ್ಲ. ಟ್ರೇನು ಓಹೋ, ನನಗೆಲ್ಲಾ ಗೊತ್ತಾಗೇ ಆಗತ್ತೆ ಅನ್ನೋರ ಹಾಗೆ ಹೋಗತಾನೇ ಇತ್ತು.